ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಧನ್ಯವಾದ.
ನಾವೇನು ನ್ಯಾಷನಲ್ ವೋಟರ್ಸ್ ಡೇ 16ನೇ 16 ನ್ಯಾಷನಲ್ ವೋಟರ್ಸ್ ಡೇ ಅಂಗವಾಗಿ ಇಲ್ಲೆಲ್ಲ ಸೇರಿದ್ದೀವಿ. ಸೊ ಏನಕ್ಕೆ 16th, ಏನಕ್ಕೆ ನ್ಯಾಷನಲ್ ವೋಟರ್ಸ್ ಡೇ ಮಾಡ್ತೀವಿ ಅನ್ನೋದು ಫಸ್ಟ್ ಪ್ರಶ್ನೆ. ಆಮೇಲೆ ಇದೇ ದಿವಸ ಏನಕ್ಕೆ ಸೆಲೆಕ್ಟ್ ಮಾಡೋದು ಎರಡನೇ ಪ್ರಶ್ನೆ. ಮೊದಲನೇದಾಗಿ ಜನವರಿ 25, 2026 ಈ ದಿನ ನಾವು ಏನಕ್ಕೆ ಇದನ್ನು ಸೆಲೆಬ್ರೇಟ್ ಮಾಡ್ತೀವಿ ಅಂದರೆ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ, ರಾಷ್ಟ್ರೀಯ ಚುನಾವಣಾ ಆಯೋಗ ಏನಿದೆ ಅದು ಸ್ಥಾಪನೆ ಆಗಿದ್ದು 1950 ಜನವರಿ 25ನೇ ತಾರೀಕು. ಅದನ್ನು ಕಮಮರೇಟ್ ಮಾಡೋದಕ್ಕೆ ಅದೇ ದಿನ ಚೂಸ್ ಮಾಡಿ. ಏನಕ್ಕೆ ಇದನ್ನು ನಾವು ಆಚರಿಸಬೇಕು, ನ್ಯಾಷನಲ್ ವೋಟರ್ಸ್ ಡೇ ಏನಕ್ಕೆ ಬೇಕು ಅಂದರೆ, ಮುಖ್ಯ ಉದ್ದೇಶ ಏನಂದರೆ ಅವೇರ್ನೆಸ್ ಕ್ರಿಯೇಷನ್. ಸೊ ಭಾಳಷ್ಟು ಜನ ಯೂತ್ ವೋಟರ್ಸ್ ಇದ್ದೀರಿ, fresh voter, first time voters ಬಂದಿದ್ದೀರಿ. ಎಷ್ಟು ಜನ ಇದ್ದೀರಿ? ಒಂದು ಐದಾರು ಜನ ಇದ್ದೀರಿ. ಸೊ 18 ವರ್ಷ ತುಂಬಿಸಿದ್ದೀರಿ. ಸೊ ಮುಂದೆ ಮುಂದೆ ಬರೋ ಚುನಾವಣೆಯಲ್ಲಿ ನೀವೆಲ್ಲ ವೋಟ್ ಹಾಕೋಕೆ ನಿಮ್ಗೆ ರೈಟ್ ಬಂದಿದೆ. ಸೊ ನಿಮ್ಮದು ರಿಜಿಸ್ಟ್ರೇಷನ್ನ ಇಂಪ್ರೂವ್ ಮಾಡೋದು ನಮ್ಮ ಉದ್ದೇಶ. ಈ ವೋಟರ್ಸ್ ಡೇ ಮುಖಾಂತರ ನಾವು ಏನು ಹೇಳೋದಂದರೆ, ಯಾರು ಇನ್ನೂ ನೀವು ಎಲೆಕ್ಟ್ರಲ್ ರೋಲಲ್ಲಿ ಇನ್ನೂ ರಿಜಿಸ್ಟರ್ ಆಗಿಲ್ಲ ಅಂದರೆ ನೀವೆಲ್ಲ ರಿಜಿಸ್ಟ್ರೇಷನ್ ಮಾಡಬೇಕು. ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿ, ನಿಮ್ಮ ಸಹಪಾಠಿಗಳಿರ್ತಾರಲ್ಲ ಅವ್ರಿಗೆಲ್ಲ ತಿಳಿಸ್ಕೊಡಿ, ವೋಟರ್ ರಿಜಿಸ್ಟರ್ ಮಾಡಿ. ವೋಟ್ ಹಾಕೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ನಿಮಗೆ ಅರಿವು ಮೂಡಿಸೋದಕ್ಕೋಸ್ಕರ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು. So you are at the heart of this entire program. ಅದಕ್ಕೆ ಈ ವರ್ಷದ ಟ್ಯಾಗ್ಲೈನ್ ಏನಿದೆ ಅಂದರೆ, citizen at the heart of Indian democracy. So ನೀವೆಲ್ಲ ತಿಳಿದಂಗೆ India is one of the world's largest democracy. So Indian democracy, foundation of Indian democracy lies on purity of elections. Purity of elections lies on purity of voter list. So voter list pure ಆಗಿದ್ದರೆ ಎಲೆಕ್ಷನ್ಸ್ ಫ್ರೀ ಆ್ಯಂಡ್ ಫೇರ್ ಆಗಿರ್ತವೆ. ಎಲೆಕ್ಷನ್ಸ್ ಫ್ರೀ ಆ್ಯಂಡ್ ಫೇರ್ ಆಗಿದ್ದರೆ ನಮ್ಮ ಡೆಮೋಕ್ರಸಿ ಸದೃಢವಾಗಿರುತ್ತೆ. ಸೊ ಹೇಗೆ ಪ್ಯೂರಿಟಿ ಆಫ್ ಎಲೆಕ್ಟ್ರಲ್ ರೋಲ್ಸ್ ಹೇಗೆ ಮೇಂಟೈನ್ ಮಾಡೋದು? ಸಿಸ್ಟಮ್ಯಾಟಿಕ್ ಇಂಟೆನ್ಸಿವ್ ರಿವಿಷನ್ ಅಂತ ನಡೀತಾ ಇದೆ ಇವಾಗ, SIR ಇವಾಗ ಏನು ಪ್ರೊಸೆಸ್ ನಡೀತಾ ಇದೆ, ಎಲ್ಲ ಸಾಕಷ್ಟು ಜನ BLOs ಬಂದಿದ್ದೀರಿ, BLO supervisors ಬಂದಿದ್ದಾರೆ, ಅಶ್ವಥ್ ಅವರು ಬಂದಿದ್ದಾರೆ, ಭಾಳಷ್ಟು ಜನ ಇದ್ದಾರೆ, ಅವ್ರಿಗೆ ಗೊತ್ತು ಸಿಸ್ಟಮ್ಯಾಟಿಕ್ ಇಂಟೆನ್ಸಿವ್ ರಿವಿಷನ್ ಏನಕ್ಕೆ ಮಾಡೋದು ನಾವಿದು. ಎಲೆಕ್ಟ್ರಲ್ ರೋಲಲ್ಲಿ ಸತ್ತೋಗಿರೋರು ಇರ್ಬೋದು, ಶಿಫ್ಟ್ ಆಗಿರೋರು, ಆಬ್ಸೆಂಟಿ, ಡೆಡ್, ಬೇರೆ ಕಡೆ ಇರೋರು, ಇವ್ರು ಹೇಳ್ದಂಗೆ ಯಾರೋ ಸತ್ತೋಗಿರೋರೆಲ್ಲ ಬಂದು ಬಂದು ಓಟ್ ಹಾಕಿದ್ರು, ಆ ಥರದ್ದೆಲ್ಲ ಇತ್ತು ಒಂದು ಕಾಲದಲ್ಲಿ. ಸೊ ಅದಕ್ಕೆ ಯಾವುದೇ ರೀತಿ ಅವಕಾಶ ಕೊಡದಲ್ಲೇ ಯಾರು ಬದುಕಿದ್ದಾರೆ, ಯಾರಲ್ಲಿ ವಾಸ ಇದ್ದಾರೆ, ನೈಜ ರೆಸಿಡೆಂಟ್ಸ್ ಅವ್ರು ಬಂದು ಅವ್ರ ಮತ ಚಲಾಯಿಸಬೇಕು ಅವರವರ ನಿಗದಿತ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗೆ. ಸೊ ಇದು one of the main intentions of revising electoral rolls. That's why it's called a systematic intensive revision of electoral rolls. ಆಯ್ತಲ್ಲ? ಆಮೇಲೆ ಮೇಡಮ್ ಅವ್ರು ಹೇಳಿದ್ರು, so constitution amendment, so 61st Amendment Act 1988, ಅದರಲ್ಲಿ ವೋಟಿಂಗ್ ಏಜ್ನ ರೆಡ್ಯೂಸ್ ಮಾಡಿದ್ರು. ಮುಂಚೆ 21 ವರ್ಷ ಇದ್ದಿದ್ದು 18 ವರ್ಷಕ್ಕೆ ಇಳಿಸಿದ್ರು. ಮುಖ್ಯ ಕಾರಣ ಏನಂದರೆ, India is now in the stage of demographic dividend. Demographic dividend ಅಂದರೆ ಏನು? ನಮ್ಮಲ್ಲಿ ಯೂತ್ ಪಾಪ್ಯುಲೇಷನ್ ತುಂಬ ಇದೆ. So majority of our Indian population is comprised of youthful working age population. China, ಭಾಳಷ್ಟು ಜನ ಯುರೋಪಿಯನ್ ಕಂಟ್ರೀಸಲ್ಲಿ ನೋಡೋದಾದರೆ ಭಾಳಷ್ಟು ಜನ ವಯಸ್ಸಾಗಿರೋರು ಜಾಸ್ತಿ ಇದ್ದಾರೆ. ಅಲ್ಲಿ ದುಡಿಯೋರ್ಕಿಂತ ಡಿಪೆಂಡೆನ್ಸಿ ರೇಟ್ ಜಾಸ್ತಿ ಇದೆ. ಸೊ ಕಮ್ಮಿ ಜನ ದುಡಿತಾರೆ, ಜಾಸ್ತಿ ಜನ ಡಿಪೆಂಡೆನ್ಸ್ ಇದೆ. ಬಟ್ ನಮ್ಮಲ್ಲಿ ಉಲ್ಟಾ, ಜಾಸ್ತಿ ಜನ ದುಡಿಯೋರು, ವರ್ಕಿಂಗ್ ಹ್ಯಾಂಡ್ಸ್ ಜಾಸ್ತಿ ಇದೆ. ಸೊ ಇವರೆಲ್ಲ ನಮ್ಮ ಹಿರಿಯರನ್ನು ನೋಡ್ಕೋತಾರೆ, ಪ್ಲಸ್ ಯಂಗ್ಸ್ಟರ್ಸ್, ಇನ್ನು ವರ್ಕಿಂಗ್ ಏಜ್ ಇಲ್ಲದಿರೋರು ನೋಡ್ಕೋತಾರೆ. ಸೊ ನಿಮ್ಮ ಮೇಲೆ ಭಾಳಷ್ಟು ತುಂಬ ಜವಾಬ್ದಾರಿ ಇದೆ. ಇಷ್ಟೆಲ್ಲ ಇದ್ದಾಗ, ಇಷ್ಟು ಯೂತ್ಫುಲ್ ಇದ್ದಾಗ ನಮ್ಮ ದೇಶ ಯಾವ ಡೈರೆಕ್ಷನ್ ಹೋಗ್ಬೇಕನ್ನೋದು ನಿಮ್ಮ ಕೈಲಿದೆ. You are not just the leaders of tomorrow, you are also the decision makers of today. ನಿಮ್ಮ ಒಂದು ಮತದಿಂದ ಒಂದು ದೇಶದ ದಿಕ್ಕನ್ನೇ ಬದಲಾಯಿಸ್ಬೋದು, ಅಷ್ಟು ಪವರ್ ಇದೆ. ಸೊ ನೀವೇನೆಲ್ಲ ಇನ್ಸ್ಟಾಗ್ರಾಮ್ ರೀಲ್ಸು ಓಟ್ ಅಲ್ಲಿ ಹಾಕ್ತಾರೆ ಭಾಳಷ್ಟು ಜನ, ನಾನೇನು ನಂದು ಒಪಿನಿಯನ್ ಕೊಟ್ಬಿಟ್ಟು ಮುಗೀತಪ್ಪ ನನ್ನ ಕತೆ ಅಂದರೆ, ಅಲ್ಲಿ ಜಸ್ಟ್ ಆ ಟೈಮಲ್ಲಿ ನಿಮಗೆ ಲೈಕ್ ಸಿಗ್ಬೋದು, ಇದು ಸಿಗ್ಬೋದು ಅಷ್ಟೇ ರೀಲ್ಸಲ್ಲಿ. ಬಟ್ ನೀವು ಯಾವಾಗ ಬ್ಯಾಲೆಟ್ ಪೇಪರ್ಗೆ ಹೋಗಿ ನೀವು ಓಟ್ ಹಾಕ್ತೀರಿ EVMಸಲ್ಲಿ, ಯಾವಾಗ ರಿಯಲ್ ಡಿಸಿಷನ್ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಬೇಕು. So you should be informed. So ನೀವು ಒಂದು ಒಳ್ಳೆ ಮತ ಆಗಬೇಕಂದ್ರೆ ಇನ್ಫಾರ್ಮ್ ಡಿಸಿಷನ್ಸ್ ಆಗಬೇಕು. ಯಾವುದೇ ಇಮೋಷ್ನಲ್ ಕಟ್ಪಾಡುಗಳು ಒಳಗಾಗಬಾರ್ದು, ಸೆಂಟಿಮೆಂಟ್ಸಿಂದ ಓಟ್ ಹಾಕ್ಬಾರ್ದು. ಯಾರು ಚೆನ್ನಾಗಿ ಅನ್ಸ್ತಾರಪ್ಪ ಓಟ್ ಹಾಕಬೇಕು, ನಾವು ಒಳ್ಳೆಯವ್ರು ಅನ್ಸ್ತಾರಪ್ಪ ಇರಬಾರ್ದು. ಅವ್ರು ಏನು ಒಳ್ಳೆ ಕೆಲಸ ಮಾಡಿದಾರೆ ಲಿಸ್ಟ್ ತಗೊಳ್ಳಿ, ಏನಕ್ಕೆ ಏನು ಇನ್ನೂ ಮಾಡ್ಬೋದು, ಇಂಪ್ರೂವ್ ಮಾಡ್ಬೋದು ಪ್ರಶ್ನೆ ಮಾಡಿ ನಿಮ್ಮ ಲೀಡರ್ಶಿಪ್. ಅವಾಗ ಅವರು ಅವರಿಂದ ಬರೋ ಉತ್ತರ ಕೇಳಿ, ಅವಾಗ ನಿಮಗೆ ಕನ್ವಿನ್ಸ್ ಆದರೆ ಓಟ್ ಹಾಕಿ, ಇಲ್ಲಾಂದರೆ you have the right to choose any of them you want. ಗೊತ್ತಾಯ್ತಲ್ಲ? ಇವ್ರಿಗೆ ಓಟ್ ಹಾಕ್ಬೇಕು, ಅವ್ರಿಗೆ ಓಟ್ ಹಾಕ್ಬೇಕು ಅಂದ್ರೆ ಯಾವುದೇ ರೀತಿಯ ಒಂದು ರಿಸ್ಟ್ರಿಕ್ಷನ್ ಆಗಲಿ ಫೋರ್ಸ್ ಇಲ್ಲ ನಿಮಗೆ. You are free and fair ಎಲೆಕ್ಷನ್ಸ್ನ ensure ಮಾಡಬೇಕು. ಸೊ ಹಾಗಾಗಿ ನಾನು ನಿಮ್ಮೆಲ್ಲರ ಕಳಕಳಿಯಿಂದ ಕೇಳ್ಕೊಂಡಿದ್ದೆ ಅಂದರೆ, try to be well informed, don't be ill informed. So ಯಾವುದೇ ರೀತಿ ಜಾತಿ, ಮತ, ದುಡ್ಡಿನ ಆಮಿಷಕ್ಕೆ ಒಳಗಾಗ್ದಲೆ, ಮತಗಳನ್ನ ಮಾರ್ಕೊಂಡಲೆ ಮತ ಚಲಾಯಿಸೋದು, ಅದನ್ನು ನಾನು ನಿಮ್ಮಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀನಿ. ಆಸ್ ಯಂಗ್ಸ್ಟರ್ಸ್ ನಿಮ್ಮ ಮೇಲೆ ಜಾಸ್ತಿ ಜವಾಬ್ದಾರಿ ಇದೆ. ಭಾಳಷ್ಟು ಜನ BLOಸ್ ಬಂದಿದ್ದೀರಿ. ಸೊ ಭಾಳಷ್ಟು ಜನ ಅವ್ರಿಗೆಲ್ಲ ಇವಾಗ ಅಚೀವ್ ಮಾಡಿರೋ BLOಸ್ಗೂ ಎಲ್ಲ ಒಂದು ರೆಕಗ್ನಿಷನ್ ಮಾಡ್ತೀವಿ. ಬೆಸ್ಟ್ BLOs ಯಾರು, ಬೆಸ್ಟ್ ಸೂಪರ್ವೈಸರ್ಸ್ ಇದ್ದಾರಲ್ಲ, ಸೂಪರ್ವೈಸರ್ಸ್ ಓಕೆ, ಯಾರು ಅಚೀವ್ ಮಾಡಿರೋ ಅದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದ್ರ ಬಗ್ಗೆನೂ ಎಲ್ಲ ಸ್ವಲ್ಪ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಹಾಗಾಗಿ ನಾನು ಎರಡು ಮಾತು ಮುಗಿಸೋದು ಒಂದು ಸೆಕೆಂಡ್ ಹೇಳೋದೇನೆಂದರೆ, ಎಲ್ಲರೂ ಓಟ್ನ ಯಾರೇ ದಯವಿಟ್ಟು ಮಾರ್ಕೋಬೇಡಿ.
So be informed and choose the right person in the interest of the future of the country. Thank you.
ಈ 26 ಜನವರಿ 26, 2011ರಲ್ಲಿ ಆಯೋಗ ರಚನೆ ಮಾಡಿರುವಂಥ ಚುನಾವಣೆ ಆಯೋಗ ರಚನೆ ಮಾಡಿದೆ 2011ರಲ್ಲಿ. ಏನಂತ ಅರಿವು ಮೂಡಿಸೋದು, ಯಾವುದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಅಂತ, ನಮ್ಮ ಜನರಿಗೆ ಒಂದು ಈಗಿನ ಪೀಳಿಗೆಗೆ ಅರಿವು ಮೂಡಿಸ್ಬೇಕು ಅಂತ ಒಂದು ವೋಟರ್ಸ್ ಡೇಯನ್ನು ಆಚರಿಸಬೇಕು ಅಂತ ಎಲ್ಲರೂ ಇಲ್ಲಿ ಸೇರಿದ್ದಾರೆ. ನಾನಿಲ್ಲಿ ಇದು ಭರತ್ ಸರ್ಗಾದಂಥ ತಹಸೀಲ್ದಾರು ಮತ್ತು ತಾಲೂಕಿನ ದಂಡಾಧಿಕಾರಿಗಳಿಗೆ ಮಾನ್ಯವಾದಂಥ ಅವ್ರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸಿ, ಮತ್ತು ನಮ್ಮ ನ್ಯಾಯಾಲಯದ ಜ್ಯೋತಿ ಬಾಸ್ ಸರ್ಗಳು ಕೂಡ ಪ್ರಧಾನ ಕಾರ್ಯದರ್ಶಿಗಳಾದಂಥ ಅವ್ರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇಲ್ಲಿ ಗಣ್ಯ ವ್ಯಕ್ತಿಗಳ ಆಗಮಿಸಿರುವಂಥ ಇವರಿಗೆಲ್ಲ ಕೂಡ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸಿ ನನ್ನ ಭಾಷಣವನ್ನು ಮುಂದುವರಿಸ್ತೀನಿ. ವೋಟರ್ಸ್ ಡೇ ಅಂದಾಗ ಎಲ್ಲರಿಗೂ ಅರಿವು ಮೂಡಿಸೋದೇ ನಮ್ಮ ಪ್ರಧಾನ ಉದ್ದೇಶವಾಗಿದೆ. ಅದಕ್ಕೆ ವಿಶೇಷವಾದಂಥ ಈ ದಿನವನ್ನು ನಾವು ಆಚರಿಸೋದಕ್ಕೆ 2011ರಲ್ಲಿ ಪ್ರಾರಂಭ ಮಾಡಿದ್ರು. ಏನಂತ ಚುನಾವಣೆ ಆಯೋಗ ಒಂದು ಪ್ರಾರಂಭ ಮಾಡಿತು. ಏನಂತ ಇವತ್ತು ಎಲ್ಲರಿಗೂ ಅರಿವು ಮೂಡಿಸ್ಬೇಕು. ಯಾರಿಗೆ? ಈಗಿನ ಪೀಳಿಗೆಗೆ, ಈಗಿನ 18 ವರ್ಷ ತುಂಬಿದಂಥವ್ರಿಗೆ ತಿಳಿಸ್ಬೇಕಾಗಂಥದ್ದು ಏನು, ಓಟು, ಅವ್ರ ಮತವನ್ನು ಅವ್ರು ಯಾವ ರೀತಿ ಚಲಾಯಿಸಬೇಕು, ಅವ್ರು ಯಾವ ರೀತಿ ಒಂದು ಫಾರಂ ಕೊಟ್ಟು ಅದರಲ್ಲೇ ಅವರನ್ನು ನೋಂದಾವಣೆ ಮಾಡಿ ಮತದಲ್ಲಿ ಅವ್ರು ಯಾವ ರೀತಿ ತರಬೇಕು, ಭಾರತ ಪ್ರಜೆ ಆದಂಥ ಎಲ್ಲ ಜನರಿಗೂ ಕೂಡ ಇದು ಅರಿವು ಮೂಡಿಸುವಂಥದ್ದಕ್ಕಾಗಿ, ಹಕ್ಕು ಮತ್ತು ಹಕ್ಕನ್ನು ತಿಳಿಸ್ಕೊಡಿಸೋದಕ್ಕಾಗಿ ಈ ವಿಶೇಷ ದಿನವನ್ನು ಆಚರಣೆ ಮಾಡೋದಕ್ಕಾಗಿ ಈ ಜನವರಿ 26, 2011ರಲ್ಲಿ ಪ್ರಧಾನವಾಗಿ ಆರಂಭವಾಯಿತು. ಏನಂತ ಇವತ್ತು ಯಾವ ಎಲ್ಲ ಪ್ರಜೆಗಳಿಗೂ, ನಮ್ಮ ಭಾರತ ಪ್ರಜೆಗಳಿಗೂ ಈ ಹಕ್ಕಿದೆ. ಜಾತಿ, ಮತ, ಲಿಂಗ ಭೇದ ಯಾವುದು ಇಲ್ಲ.
Sir, ನಾನು ಹಾಕ್ಬಿಡ್ತೀನಿ ಸರ್.
ನಪುಂಸಕನಿಗೂ ಇದೆ, ಪುಲ್ಲಿಂಗ ಸ್ತ್ರೀಲಿಂಗ ಎಲ್ಲರಿಗೂ ಇದೆ.
ನಾನು ಲಿಂಕ್ ಹಾಕ್ತೀನಿ ಸರ್, ಚೆನ್ನಾಗಿದೆ
ಮತದ ಚಲಾವಣೆಯನ್ನು ಇವಾಗ ತಂದಿದ್ದಾರೆ. ಎಲ್ಲರೂ ಅಷ್ಟೇ, ಅದರಲ್ಲಿ ಜಾತಿ ಭೇದ ನೋಡೋ ಅಷ್ಟಿಲ್ಲ.
ಹಾಕ್ತೀನಿ ಸರ್.
ಈ ಇವ್ರು ಹಾಕ್ಬೇಕು ಮತ, ಇವ್ರು ಹಾಕ್ಬಾರ್ದು ಮತ, ಅವ್ರು ಇರೋರು ಇವ್ರು ಇಲ್ದಿರ ಇರೋರು ಅಂತಿಲ್ಲ. ಎಲ್ಲರಿಗೂ ಮತದ ಹಕ್ಕು ಇದೆ ಅನ್ನೋದನ್ನು ಇದು ಜಾರಿ ತರಬೇಕು ಅನ್ನೋ ಉದ್ದೇಶದಿಂದಲೇ 2011ರಲ್ಲಿ ಚುನಾವಣೆ ಆಯೋಗ ಪ್ರಧಾನವಾಗಿ ಇದನ್ನು ಪ್ರಾರಂಭಿಸಿದೆ. ಮುಖ್ಯ ಉದ್ದೇಶ ಏನು ಅಂದರೆ, ಇವಾಗ ನೆಕ್ಸ್ಟ್ ಕೌನ್ಸಿಲರ್ ಎಲೆಕ್ಷನ್ ಬರುತ್ತೆ, MLA election ಬರುತ್ತೆ, ಎಲ್ಲ ಎಲೆಕ್ಷನ್ಗಳು ಬರುತ್ತೆ. ಆದರೆ ನಾವು ಇಷ್ಟೆಲ್ಲ ಹೇಳ್ತೀವಿ, ಯಾರೋ 500 ರೂಪಾಯಿ ಕೊಡ್ತಾರೆ ಅಂದರೆ ಆ ಕಡೆ ಓಟ್ ಹಾಕಿರೋರು ಇದ್ದಾರೆ, ಈ ಕಡೆ ಇನ್ನೂ ಜಾಸ್ತಿ ಕೊಡ್ತಾರೆ ಅಂದರೆ ಈ ಕಡೆ ಹಾಕಿರೋರು ಇದ್ದಾರೆ. ಉತ್ತಮವಾದಂಥ ನಾಯಕನನ್ನು ನಾವು ಆಯ್ಕೆ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ ಹಣಕ್ಕಾಗಿ. ನೆಕ್ಸ್ಟ್ ನಾವು ಹೋಗ್ಬಿಟ್ಟು ಆ ನಾಯಕನನ್ನು ಕೇಳಬೇಕು ಅಂದಾಗ ಕೂಡ ಅವ್ರು ಹೇಳ್ತಾರೆ, ನೀನು ಸುಮ್ಮನೆ ಏನೋ ಓಟ್ ಹಾಕಲಿಲ್ಲ ನನಗೆ, ಹಣ ತಗೊಂಡು ಹಾಕಿರೋದು, ನೀನು ಇಷ್ಟು ಮಾತಾಡೋದಕ್ಕೆ ನಿನ್ಗೆ ರೈಟ್ಸೇ ಇಲ್ಲ ಅಂತಾರೆ. ಅದಕ್ಕೆ ನಾವು ಏನು ಮಾಡ್ಬೇಕು, ಯಾರೇ ಹತ್ರ ಆಗಲಿ ಅವಾಗ ಬರುತ್ತೆ 500 ರೂಪಾಯಿ ಬರುತ್ತೆ, 1000 ರೂಪಾಯಿ ಬರುತ್ತೆ, ಇನ್ನು ಮಾರನೇ ದಿವಸ ಅದು ಖಾಲಿ ಆಗ್ಬಿಡುತ್ತೆ, ಯಾವುದೋ ಒಂದಕ್ಕೆ ಆಗ್ಬಿಡುತ್ತೆ. ನಾವು ನ್ಯಾಯಬದ್ಧವಾಗಿ ನಮ್ಮ ಮತವನ್ನು ಚಲಾಯಿಸಿದಾಗ ನಾವು ಮಾತಾಡೋದಕ್ಕೆ ರೈಟ್ಸ್ ಇರುತ್ತೆ. ಮತ್ತು ನಾವು ಕೂಡ ಅಲ್ಲಿ ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡ್ಬೋದು, ನಮಗೂ ಎಲ್ಲ ರೈಟ್ಸ್ ಇದೆ. ಯಾವತ್ತೂ 18 ವರ್ಷ ಮೇಲ್ಪಟ್ಟಂಥವರು ಮತದಲ್ಲಿ ನಾವು ಮತದಲ್ಲಿ ಆ ಫಾರಂ ಕೊಟ್ಟಾಗ ಅದರಲ್ಲಿ ನೋಂದಣಿ ಮಾಡಿ, ಅದರಲ್ಲಿ ನಮ್ಮ ಹೆಸರನ್ನು ನೋಂದಣಿ ಮಾಡಿ ಮತದ ಅಧಿಕಾರವನ್ನು ನಾವು ಪಡೆದಿದ್ದೀವಿ ಅಂದರೆ ನಾವು ಮುಖಂಡರಾಗಿ ಕೂಡ ನಾವು ಕಂಟೆಸ್ಟ್ ಮಾಡೋದಕ್ಕೆ ನಮ್ಗೆ ಅಧಿಕಾರ ಇರುತ್ತೆ. ಎಲ್ಲೇ ಹೋಗಲಿ ಎಲ್ಲೇ ಬರಲಿ ನಾವು ಮಾತಾಡುವಂಥದ್ದು ನಮ್ಮ ಭಾರತೀಯ ಪ್ರಜೆಯಾಗಿ. ಮೊದಲಲ್ಲಿ ಇವಾಗ ಆಧಾರ್ ಕಾರ್ಡ್ ಬಂದಿದೆ, ಅವಾಗ ಆಧಾರ್ ಕಾರ್ಡ್ ಇಲ್ಲ. ಯಾವುದಾದ್ರೂ ಅಡ್ರೆಸ್ ಕೇಳಬೇಕು ಅಂದಾಗ ನೀವು ವೋಟ್ ID ಎಲ್ಲಿದೆ, ಯಾವ ತಾಲೂಕಿಗೆ ಸೇರುತ್ತೆ, ಯಾವ ಡಿಸ್ಟಿಕ್ಕಿಗೆ ಸೇರುತ್ತೆ ಅಂತ ಅದ್ರ ಮುಖಾಂತರ ಅವ್ರನ್ನ ಪರಿಚಯ ಮಾಡಿಕೊಡ್ತಾ ಇದ್ರು. ಇವಾಗ ಆಧಾರ್ ಕಾರ್ಡ್ ಅಂತ ಬಂದಿದೆ, ಆಧಾರ್ ಕಾರ್ಡ್ ಮುಖಾಂತರ ಮಾಡ್ತಾರೆ. ಆದರೆ ವೋಟದ IDಯಿಂದ ಅವರ ಎಲ್ಲ ಜನ್ಮದ ರಹಸ್ಯವನ್ನು ಕೂಡ ನಾವು ಕಂಡುಹಿಡಿಬೋದಾಗಿದೆ. ಅದರಿಂದ ಮತ ಚಲಾವಣೆಯನ್ನು, ನಮ್ಮ ಹಕ್ಕನ್ನು ನಾವೆಲ್ಲರೂ ಕೂಡ ಎಲ್ಲ ರೀತಿಯಲ್ಲಿ ಕೂಡ ನ್ಯಾಯಬದ್ಧವಾಗಿ ಮಾಡಿದಾಗ ಒಳ್ಳೆ ಪ್ರಜೆಯನ್ನು, ಒಳ್ಳೆ ನಾಯಕರನ್ನು ಆಯ್ಕೆ ಮಾಡೋದಕ್ಕೆ ನಾವು ಸಾಧ್ಯವಾಗುತ್ತೆ. ಇವಾಗ ನಮ್ಮ ಸಾರ್ ಹೇಳಿದ್ರು, RJB sir, ಒಂದೇ ಒಂದು ಓಟಲ್ಲಿ ಪ್ರೆಸಿಡೆಂಟ್ ಎಲೆಕ್ಷನಲ್ಲಿ ಹೋಯ್ತು, ಒಂದೇ ಓಟು. ಅದರಲ್ಲಿ ಎಷ್ಟು ಕಾಂಪಿಟೇಷನ್, ಸಂಜೆ ಅದು ಓಟು ಇದು ಕೌಂಟಿಂಗ್ ನಡೀತಿದೆ, ಇಬ್ಬರಿಗೂ ಟೆನ್ಷನ್, ಇಬ್ಬರು ಪ್ರೆಸಿಡೆಂಟ್ಗಳಿಗೂ ಯಾರಾಗ್ತಾರೆ ಯಾರು ಹೋಗ್ತಾರೆ. ಒಂದೇ ಓಟಲ್ಲಿ ಹೋದಾಗ ಆ ಒಂದು ಓಟಿಗೆ ಎಷ್ಟು ಪ್ರಾಮುಖ್ಯತೆ ಇದೆ ಅನ್ನೋದನ್ನು ನೀವೇ ತಿಳ್ಕೋಬೇಕು. ಯಾಕಂದರೆ ಯಾವತ್ತೂ ನಮ್ಮ ಆಯ್ಕೆ ಇವಾಗಿನ ಪೀಳಿಗೆಗೆ ಹೇಳ್ಬೇಕನ್ನೋದು ನಾವು ಇಷ್ಟೇ, ನಿಮ್ಮ ಹಕ್ಕು, ನಿಮ್ಮ ಮತ ಚಲಾವಣೆ, ನೀವು ಆಮಿಷ ಆಗಬೇಡ್ರಿ. ಅವರು ಇವರು ಹಣ ಕೊಡ್ತಾರೆ ಅನ್ನೋದಕ್ಕೆ ದೊಡ್ಡವರು ಹೇಳಿದ್ರು ಇನ್ನೊಬ್ರು ಹೇಳಿದ್ರು ಅದಕ್ಕೆ ಯಾವತ್ತೂ ತಲೆ ಬಾಗಬೇಡ್ರಿ. ನಿಮ್ಮ ಸ್ವಂತ ಬುದ್ಧಿ ಇರಲಿ, ನಿಮ್ಮ ಸ್ವಂತ ನ್ಯಾಯವಾದಂಥ ಹಕ್ಕನ್ನು ಚಲಾಯಿಸಿ, ನಿಮ್ಮ ಚಲಾವಣೆಯಿಂದ ಒಳ್ಳೆಯ ಉತ್ತಮ ನಾಯಕನನ್ನು, ಪ್ರಜೆಯನ್ನು, ನಾಯಕನನ್ನು ನಾವು ಆಯ್ಕೆ ಮಾಡಿದಾಗ ಅವನ್ನ ನಾವು ಪ್ರಶ್ನಿಸುವಂಥ ಹಕ್ಕಿರುತ್ತೆ. ಅವನಲ್ಲಿ ಯಾವುದೇ ನಾವು ದುಡ್ಡು, ಹಣ, ಕಾಸು ಯಾವುದೇ ಅನ್ನು ಕೂಡ ನಾವು ಕೇಳೋದಕ್ಕೆ ಇರೋದಿಲ್ಲ, ಕೇಳೂಬಾರ್ದು. ಇನ್ನೊಂದ್ಸಲ ನಾವು ಕೇಳ್ಬೋದು, ಇದ್ರಲ್ಲಿ ನನ್ನ ಹೆಸರು ಬಂದಿಲ್ಲ, ಇದ್ರಲ್ಲಿ ನಮ್ಮ ತಾಯಿ ಅವ್ರದ್ದು ಪ್ರಾಪರ್ಟಿಯಲ್ಲಿ ಈ ಥರ ಹೆಚ್ಚು ಕಡಿಮೆ ಇದೆ ಅಂತ ಆ ಮುಖಂಡನ ಕೇಳಿದಾಗ ನಮ್ಗೆ ಅನುಕೂಲ ಮಾಡಿಕೊಡುವಂಥ ಕರ್ತವ್ಯ ಅವನಲ್ಲಿ ಇರುತ್ತದೆ. ಅವನು ಯಾವ ರೀತಿ ಮಾಡಿಕೊಡ್ಬೇಕು ಅನ್ನೋದನ್ನು ಸೌಲಭ್ಯಗಳನ್ನು ನಮ್ಗೆ ತಿಳಿಸ್ಕೊಡ್ತಾನೆ. ನೋಡಿ, ಅಂತ ಹತ್ರಕ್ಕೆ ಹೋಗಿ ತಾಲೂಕು ಆಫೀಸಲ್ಲಿ ಹೋಗಿ ಇದನ್ನು ವಿಚಾರಿಸಿ, ಅಲ್ಲೋಗಿ ವಿಚಾರಿಸಿ ಅಂತ ಹೇಳೋದಕ್ಕೂ ಕೂಡ ಅವನಿಗೆ ಸಮಯ ಸಂದರ್ಭ ಕೊಟ್ಟಂಗೂ ಆಗತ್ತೆ. ನಮ್ಮ ಮೀಟಾಗಂದ ಅವರು ಹೇಳ್ತಾರೆ, ಇಲ್ಲ ಇವರು ಒಂಥರ ಇವರು ಹಣದ ಆಸೆ ಇಲ್ದಿರ ಓಟ್ ಹಾಕಿರುವಂಥ ವ್ಯಕ್ತಿಗಳು ಅಂತ. ಅದಕ್ಕೆ ಒಳ್ಳೆ ನಾವು ಸಮಾಜವನ್ನು ರಚನೆ ಮಾಡಬೇಕು ಅಂದಾಗ ನಮ್ಮ ಓಟನ್ನು, ನಮ್ಮ ಮತವನ್ನು ಸರಿಯಾದಂಥ ವ್ಯಕ್ತಿಗೆ ಹಾಕೋದು ನಮ್ಮ ಕರ್ತವ್ಯ ಮತ್ತು ನಮ್ಮ ಬಾಧ್ಯತೆ. ನಮ್ಮ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಸೌಲಭ್ಯಗಳನ್ನು ಒದಗಿಸಿ ಅಂತ ಕೇಳೋದಕ್ಕೂ ಕೂಡ ನಮಗೆ ಸಮಾನವಾದಂಥ ಹಕ್ಕನ್ನು ಕೇಳ್ಬೋದು ಅಂತ ನಾನು ಈ ಎರಡು ಮಾತುಗಳನ್ನು ಮಾತಾಡಿ ನನ್ನ ಭಾಷಣ.